ಸುಮಾರು ಜನಕ್ಕೆ ನಲ್ಪಮರಾಡಿಯಿಂದ ಪಿಗ್ಮೆಂಟೇಷನ್ ವಾಸಿ ಆಗ್ತಿದೆ, ತುಳಸಿಯಿಂದ ವಾಸಿ ಆಗ್ತಿದೆ, ಜಾಕಾಯಿಂದ ವಾಸಿ ಆಗ್ತಿದೆ, ಆಲಮಿಂದ ವಾಸಿ ಆಗ್ತಿದೆ, ಓಕೆನಾ? ಮತ್ತು ನಾನು ತೋರಿಸಿದ ಕಡುಕಾಯಿಂದನೂ ವಾಸಿ ಆಗ್ತಿದೆ. ಕೆಲವ್ರಿಗೆ ನಾನು ಸ್ಕ್ರೀನ್ಶಾಟ್ ಹಾಕ್ತೀನಿ. ಇದು ಏನಪ್ಪ, ಮುಲತಿ ಮತ್ತು ಆಲೂಗೆಡ್ಡೆ ರಸ, ಇದು ವರ್ಕ್ ಆಗ್ತಿದೆ. ಇನ್ನು ಕೆಲವ್ರಿಗೆ ನನ್ಗೆ ವಾಸಿನೇ ಆಗ್ತಿಲ್ಲ ಅನ್ನೋರಿಗೆ ಇವತ್ತು ರಾಮಬಾಣ ತಂದಿದ್ದೀನಿ. ದಯವಿಟ್ಟು ಇದನ್ನು ಟ್ರೈ ಮಾಡಿ. ಡರ್ಮಿಸ್ ಮತ್ತು ಹೈಪರ್ ಪಿಗ್ಮೆಂಟೇಷನ್ ಅವರು ಹೋಪ್ಸ್ನ ಲೂಸ್ ಮಾಡ್ಕೊಳ್ಬೇಡಿ. ನಾನು ಎಲ್ಲ ಕಮೆಂಟ್ಸ್ ಹಾಕ್ತೀನಿ, ಅಂದರೆ ಇವ್ರಿಗೆ 3 ದಿನದಲ್ಲಿ ಹೋಯ್ತು, ಇದು ನ್ಯಾಚುರಲ್ ಅಲ್ವಾ, ಅವ್ರಿಗೂ ಬೇಜಾರಾಗೇ ಆಗುತ್ತೆ ಕೆಲವ್ರಿಗೆ. ಬಟ್ ಡರ್ಮಿಸ್ ಲೆವೆಲಲ್ಲಿ ನಾವೇನೂ ಮಾಡೋಕ್ಕಾಗಲ್ಲ, this is the fact. So ಅದಕ್ಕೋಸ್ಕರ ನಾನು ಹೇಳೋದು, ಇದು ಎರಡು ರಾಮಬಾಣ ಆಗಿ ಕೆಲಸ ಮಾಡತ್ತೆ. ಇದು ಎರಡು ರಾಮಬಾಣ ಆಗಿ ಕೆಲಸ ಮಾಡುತ್ತೆ. ಸತತವಾಗಿ ಮಾಡಬೇಕು, ಸತತವಾಗಿ ಮಾಡಬೇಕು ಡರ್ಮಿಸ್ ಮತ್ತು ಹೈಪರ್ ಪಿಗ್ಮೆಂಟೇಷನ್. ಸೊ ಇದು ಯಾವ ರೀತಿ ಜಾದು ಮಾಡುತ್ತೆ ಅಂತ ನಾನು ಡೆಫಿನೆಟಾಗಿ ಇವತ್ತಿನ ವೀಡಿಯೋಲಿ ಸ್ಟೆಪ್ ಬೈ ಸ್ಟೆಪ್ ಶೇರ್ ಮಾಡ್ತಿದ್ದೀನಿ. ನಮ್ಮ ಆಯುರ್ವೇದಲ್ಲಿದೆ, ದಯವಿಟ್ಟು ತೊಗೊಳ್ಳಿ. ಸುಮಾರು ಜನ ಹೇಮಾ ನಿಮಗೆ ಪಿಗ್ಮೆಂಟೇಷನ್ ಇರಲಿಲ್ಲ ಅಂತ, 7 ತಿಂಗಳ ಹಿಂದಿನ ವೀಡಿಯೋ ನೋಡಿ, ನನಗೆ ಸ್ಪಾಟ್ ಪಿಗ್ಮೆಂಟೇಷನ್ ಇತ್ತು, ಅದರಿಂದಲೇ ನಾನು ಸ್ಟಾರ್ಟ್ ಮಾಡಿದ್ದು ರೆಮಿಡೀಸ್ನ. ಓಕೆ, ಇವತ್ತು ನೋಡಿ ಹೇಮನ್ ಮುಖದಲ್ಲಿ ಬೈ ಗಾಡ್ಸ್ ಗ್ರೇಸ್ ಟಚ್ಚು ಆ ಥರ ಪಿಗ್ಮೆಂಟೇಷನ್ ಮಾಯ ಆಗಿದೆ. ಮಾಯ ಆಗಿದೆ ಅಂತ ನಾನು ಹೇಳಲ್ಲ. So I have work for 7 months ನನ್ನ ಫೇಸ್ ಮೇಲೆ ರೆಗ್ಯುಲರಾಗಿ, ಕನ್ಸಿಸ್ಟೆನ್ಸಿಯಾಗಿ. ಓಕೆ, ಸೊ ಆಯುರ್ವೇದದಲ್ಲಿ ನೋ ಕೆಮಿಕಲ್ಸ್, ಆಯಿತಾ? So welcome to Hema Nagaraj Vlogs. ನಾನು ಹೇಮಾ. ನನ್ನ ಫೇಸ್ನ ಹಳೆ ವೀಡಿಯೋಸ್ ನೋಡಿ, ಯೂಟ್ಯೂಬಲ್ಲಿದೆ, ಈಗ ನೋಡಿ. ಸೊ ನಾನು ಅವ್ರನ್ನ ನೋಡಿ ಇವ್ರನ್ನ ನೋಡಿ ಅಂತ ನಾನು ಹೇಳೋಕ್ಕೆ ಹೋಗಲ್ಲ. I am the only one example ನನ್ನ ಫೇಸ್ಗೆ, ಆಯಿತಾ? ದಿನ ಲೈಟ್ ಬಿಟ್ಟಂತೂ ವೀಡಿಯೋ ಮಾಡೋಕ್ಕಾಗಲ್ಲ ಅಲ್ವಾ? So welcome to Hema Nagaraj Vlogs. ನಾನು ಹೇಮಾ. ಹೊಸಬ್ರು ಯಾರಾದ್ರು ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು 3 ಡಾಟ್ಸ್ ಲೈಕ್, ಶೇರು, ಸಬ್ಸ್ಕ್ರೈಬ್ ಮಾಡ್ಕೊಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವೀಡಿಯೋ ಹೋಗೋಣ. ಏನು ಮಾಡೋದು ಅಂತ ಹೇಳ್ತೀನಿ. ಪ್ಯಾಕು ಅಷ್ಟೇ ಇನ್ಸ್ಟೆಂಟಾಗಿ ರೆಡಿ ಮಾಡಿ ಹಾಕ್ಕೊಳ್ಳೋದು. ಫಸ್ಟ್ ಪ್ರೊಸೀಜರ್ಗೆ ಹೋಗೋಣ. ಯಾವುದೇ ಅಷ್ಟೇ ಹೋಪ್ಸ್ನ ಲೂಸ್ ಮಾಡ್ಕೊಳ್ಬಾರ್ದು. ಸೊ ಡರ್ಮಿಸ್ ಲೆವೆಲು ಮತ್ತು ಹೈಪರ್ ಪಿಗ್ಮೆಂಟೇಷನ್ ನಾನು ಈಗಾಗಲೇ ಹೇಳಿದ್ದೀನಿ, it will take time. So ಒಂದು ಕಾಲು ಚಮಚದಷ್ಟು ತೊಗೊಂಡಿದ್ದೀನಿ ಕೊಬ್ಬರಿ ಎಣ್ಣೆನ. ನಿಮ್ಮ ಮನೇಲೆಲ್ಲ ಇರುತ್ತಲ್ಲ, ವರ್ಜಿನ್ ಕೋಕೋನಟ್ ಆಯಿಲ್ ತೊಗೊಳ್ಳಿ, ಗಾಣದ ಎಣ್ಣೆ ತೊಗೊಳ್ಳಿ. ನಿಮಗೆ ಎಲ್ಲೆಲ್ಲಿ ಪಿಗ್ಮೆಂಟೇಷನ್ ಇದೆ ಅಲ್ಲಿ ನೋಡಿ. ಸೊ ಮಸಾಜ್ ಮಾಡ್ಕೊಳ್ಳಿ ಫಸ್ಟ್, ಜಸ್ಟ್ ಒಂದು 5 ಮಿನಿಟ್ಸ್. ಕೊಬ್ಬರಿ ಎಣ್ಣೆ ಯೂಸ್ ಮಾಡಬೇಕಾದ್ರೆ ಎರಡು ವಿಷಯ ಜ್ಞಾಪಕ ಇಟ್ಕೊಂಡಿರಬೇಕು. ಒಂದು, ಅದು ಲಿಮಿಟ್ ಮೀರಿ ಹಾಕ್ಕೊಂಡ್ರೆ ಕಪ್ಪಗಾಗುತ್ತೆ, ಆ ಟೈಮಿಂಗ್ಸ್ ಮೀರಿ ಇಟ್ಕೊಂಡ್ರೆ ಮುಖದ ಮೇಲೆ ಫೇಸ್ ಕಪ್ಪಗಾಗುತ್ತೆ. ಓಕೆ, ಇವೆರಡು ಬೇಸಿಕ್ ರೀಸನ್ನು ಯಾಕೆ ಸುಮಾರು ಜನ ಹೇಳ್ತಾರೆ ತುಂಬ ಇಲ್ಲ ನಾವು ಪ್ಯಾರಾಚೂಟ್ ಯೂಸ್ ಮಾಡಲ್ಲ, ಮುಖ ಕಪ್ಪಾಗುತ್ತೆ ಅನ್ನೋದು ಇದು ರಾಮಬಾಣ. ಓಕೆ, ಇದೊಂದು 5 ಮಿನಿಟ್ಸ್ ಮುಖದ ಮೇಲೆ ಇರಲಿ. ವಿದಿನ್ 5 ಮಿನಿಟ್ಸ್ ನಾನು ಮಸಾಜ್ ಮಾಡ್ತೀನಿ. ಓಕೆನಾ? ಆಲಮ್ ಸ್ಟೋನ್ ತೊಗೊಂಡಿದ್ದೀನಿ, ಇದನ್ನು ಮಸಾಜ್ ಮಾಡ್ಕೊಳ್ತಾ ಇದ್ದೀನಿ ಒಂದು 5 ಮಿನಿಟ್ಸ್.
ನಮ್ಮ ಹತ್ರ ಸ್ಟೋನ್ ಇಲ್ಲ ಹೇಮ, ಏನು ಮಾಡೋದು ಅಂದರೆ ಅಂಥವರು ಪುಡಿ ಇದೆಯಲ್ಲ ಅದನ್ನು ಕೊಬ್ಬರಿ ಎಣ್ಣೆಗೆ ಮಿಕ್ಸ್ ಮಾಡಿ ನೈಸಾಗಿ ಶುದ್ಧೀಕರಣ ಆಗಿರಬೇಕು. ಓಕೆ, ಅದನ್ನು ಉಪಯೋಗಿಸ್ತಾ ಬನ್ನಿ. ಎಟ್ಟೆಗೆ ನಿಮ್ಗೆ ಎಲ್ಲೆಲ್ಲಿ ಪಿಗ್ಮೆಂಟೇಷನ್ ಇದೆಯೋ ಒಂದು 5 to 10 minutes ಚೆನ್ನಾಗಿ ಮಸಾಜ್ ಮಾಡಿ. ಓಕೆ, ಒಂದು 5 ಮಿನಿಟ್ಸ್ ಆಗಿದೆ. ಕ್ಲಾರಿಟಿ ಆಫ್ ಸ್ಕಿನ್ ನೋಡ್ಕೊಳ್ಳಿ. ಓಕೆ, ಇದೊಂದು 5 ಮಿನಿಟ್ಸ್ ಹಾಗೆ ಇಲ್ಲಿ ಮುಖದ ಮೇಲೆ ಈಗ ಪ್ಯಾಕ್ ರೆಡಿ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಇಲ್ಲೊಂದು ಬೌಲ್ ತೊಗೊಂಡಿದ್ದೀನಿ. ಅದಕ್ಕೆ ಪಪ್ಪಾಯ ಪೌಡ್ರು ಒಂದು ಅರ್ಧ ಚಮಚ ಅಷ್ಟು ಹಾಕ್ತಾಯಿದ್ದೀನಿ. ಮತ್ತು ರೋಸ್ ಪೆಟಲ್ಸ್ ಪೌಡರ್ ಇದೊಂದು ಅರ್ಧ ಚಮಚ ಹಾಕ್ಕೊಳ್ತಾ ಇದ್ದೀನಿ. ಇದು ಎರಡೂ ಮೊಸರು ಹಾಕ್ಕೊಂಡು ಚೆನ್ನಾಗಿ ಅದನ್ನು ಪೇಸ್ಟ್ ಫಾರ್ಮ್ಗೆ ತೊಗೊಂಡು ಬರ್ತೀನಿ. ನೋಡಿ, ಇದನ್ನು ಒಂದೊಳ್ಳೆ ಪೇಸ್ಟ್ ಮಾಡ್ಕೊಂಡಿದ್ದೀನಿ, ಪಪ್ಪಾಯ ಪೌಡರ್ ಮತ್ತು ರೋಸ್ ಪೆಟಲ್ ಪೌಡರ್. ಫ್ರೆಂಡ್ಸ್, ನೋಡಿದ್ರಲ್ಲ ಯಾವ ರೀತಿ ಪ್ಯಾಕ್ ಮಾಡಬೇಕು ಅಂತ. ನೋಡಿ, ರಾಮಬಾಣ ಇವೆರಡು. ನೀವು ಜಾಸ್ತಿ ಇದ್ರ ಬಗ್ಗೆ ಹೇಳಬೇಕು ಅಂದರೆ ಅರ್ಧ ಗಂಟೆ ಮೇಲೆ ಆಗೋಗುತ್ತೆ. ನಾನು ಇದು ಪಪ್ಪಾಯ ಅಂತ ಮಾತ್ರ ಹೇಳ್ತೀನಿ, ಪಪ್ಪಾಯ ಸಿಪ್ಪೆ ಅಥವಾ ಪಪ್ಪಾಯ ಎಲೆ, ಓಕೆನಾ. ಅದರಲ್ಲೂ ಕೆಲವೊಂದು ಸ್ಪೆಸಿಫಿಕೇಷನ್ಸ್ ಇದೆ, ಓಕೆ. ಅದು ಸಿಪ್ಪೆನ ತೊಳೆದು ತೊಗೊಂಡಿದ್ದೀನಿ. ಈಗ ನಾನು 5 ನಿಮಿಷ ಆಗಿದೆ ಅಲ್ವಾ ಇದು, ನೋಡಿ ಕ್ಲಾರಿಟಿ ಆಫ್ ಸ್ಕಿನ್. ಚೆನ್ನಾಗಿ ಒಂದು 5 ನಿಮಿಷ ಉಜ್ಕೊಳ್ಳಿ. ಓಕೆ, ಈಗ ಪ್ಯಾಕ್ ನೋಡಿದ್ರಿ ಅಲ್ಲ, ನಾನು ಪಪ್ಪಾಯ ಹಾಕಿದ್ದೀನಿ, ಪಪ್ಪಾಯ ಪೌಡರ್ ಎಟ್ಟಾಗೆ ನಮ್ಮ ಆಯುರ್ವೇದದಲ್ಲಿ ಅವೈಲಬಲ್ ಇದೆ. ಓಕೆ, ಒಂದು ಸಲ ಗೂಗಲ್ ಸರ್ಚ್ ಮಾಡಿ, ಪಪ್ಪಾಯಲ್ಲಿ ಪಪ್ಪೈನ್ ಅಂತ ಒಂದು ಎನ್ಸೈಮ್ ಇದೆ. It's very good for skin, antioxidant. ನಾನೆಲ್ಲ ಹೇಳಿದ್ದೀನಿ, ಆ್ಯಂಟಿ ಆಕ್ಸಿಡೆಂಟ್ ಒಳಗಡೆ ಯಾವ್ದ್ಯಾವ್ದು ತೊಗೊಳ್ತೀರೋ ನೀವು ಅದನ್ನು ಫೇಸ್ಗೆ ಅಪ್ಲೈ ಮಾಡ್ಬೋದು. Yet again patch test. Okay, papaya powder, ಬಂಡೇದು ಮೊಸರು ಮತ್ತು rose petals powder. Fine. So ಇದೊಂದು ಸುಮಾರು ಸೆಮಿ ಡ್ರೈ ಆಗಿ ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಇನ್ನೇ ನಾನು ನಿಮ್ಗೆ ಡೌಟ್ಸು ಕ್ಯೂರೀಸ್ ಇದ್ದರೆ let me know. ನೀವು ಯಾರ್ಯಾರು ವೀಡಿಯೋ ನೋಡ್ತಿದ್ದೀರಾ, ಅಕಸ್ಮಾತ್ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಒಂದು ಲೈಕ್, ಒಂದು ಹೈಪ್, ಒಂದು ಕಮೆಂಟ್. ಓಕೆನಾ? 8 ಮಿನಿಟ್ಸ್ ಆಗಿದೆ.
ಕ್ಲಾರಿಟಿ ಆಫ್ ಸ್ಕಿನ್ ನೋಡಿ. ಸೊ ಯಾರ್ಯಾರಿಗೆ ಡರ್ಮಿಸ್ ಲೆವೆಲಲ್ಲಿದೆ, ಯಾರ್ಯಾರಿಗೆ ನಲಪಮ ಮತ್ತು ಜಾಕಾಯಿ ಎಲ್ಲ ಯೂಸ್ ಮಾಡ್ತೀವಿ ಹೋಗ್ತಿಲ್ಲ ಅನ್ನೋರಿಗೆ ಈ ರೆಮಿಡೀಸ್. ಆಲಮಲ್ಲಿ ಹೋಗದಿರೋದು ಏನೂ ಇಲ್ಲ ರೀ, ಓಕೆನಾ? ಬಿಟ್ಟಿದೆ ಅಂತ ಗ್ಲೋ. ಸೊ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸಿ. ನಿಮ್ಗೆ ಇನ್ನೇನಾದ್ರು ಡೌಟ್ಸು ಕ್ಯೂರೀಸ್ ಇದ್ದರೆ let me no. ಅದಕ್ಕೆ ಮುಂಚೆ ಮುಖ ಒಂದು ಸಲ ವಾಶ್ ಮಾಡ್ಕೊಳ್ತೀನಿ, ಓಕೆನಾ? ಕ್ಲಾರಿಟಿ ಆಫ್ ಸ್ಕಿನ್ ನೋಡ್ಕೊಳ್ಳಿ. ಸೊ 20% ಆಫ್ ಮಾಯಿಶ್ಚರೈಸರ್ ಅಲ್ಲೇ ಇರಲಿ. ಯಾರ್ಯಾರಿಗೆ ಡರ್ಮಿಸ್ ಲೆವೆಲಲ್ಲಿ ಪಿಗ್ಮೆಂಟೇಷನ್ ವಾಸಿ ಆಗ್ತಿಲ್ವೋ, ಸುಮಾರೆಲ್ಲ ಟ್ರೈ ಮಾಡಿಬಿಟ್ವಿ ಹೇಮ ಜಗ್ತಾನೇ ಇಲ್ಲ ಅನ್ನೋರಿಗೆ ರಾಮಬಾಣ ಇವೆರಡು. ದಯವಿಟ್ಟು ಮಿಸ್ ಮಾಡದೆ ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತಾ. ಇನ್ನೇನು ನಿಮ್ಮ ಡೌಟ್ಸ್ ಇರುತ್ತೆ let me no. Papaya ರಾಮಬಾಣ ಪಿಗ್ಮೆಂಟೇಷನ್ ಬುಡದಿಂದ ಸಮೇತದಿಂದ ತೆಗೆಯುತ್ತೆ, ಓಕೆನಾ? ಇವತ್ತಿನ ವೀಡಿಯೋ ಎಲ್ಲ ಮುಗಿಸಿ. ಇನ್ನೇನೋ ನಿಮ್ಮ ಡೌಟ್ಸ್ ಕ್ಯೂರಿಸ್ let me know. Thank you for watching. ಹೋಗ್ಬಲ್ಲ.